ಹಾಯ್ ವೀಕ್ಷಕರೇ, ನೆನ್ನೆ RCB cup ಗೆದ್ದಿದ್ದು ಯಾರಿಗೆಲ್ಲ ಖುಷಿ ಆಯಿತು ಎಲ್ಲರೂ ಕಮೆಂಟ್ ಮಾಡಿ. ನನಗಂತೂ ಫುಲ್ ಎಕ್ಸೈಟ್ಮೆಂಟ್ ಇದೆ, ಯಾಕಂದರೆ ಈ RCB 18 ವರ್ಷ ಆದಮೇಲೆ ಕಪ್ ಗೆದ್ದಿದೆ. ಈ ಖುಷಿನ ಎಷ್ಟು ತಡ್ಕೊಳಕ್ಕೆ ಆಗ್ತಿಲ್ಲ. ನಾನು ನೈಟೇ ಅದಕ್ಕೆ ಶಾರ್ಟ್ ವೀಡಿಯೋಸ್ಗೆ ಎಡಿಟ್ ಮಾಡಿಬಿಟ್ಟೆ. ನನಗಂತೂ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ನಾವು RCB fans.
ನೀನು ಗೊತ್ತಿಲ್ದ್ರದ್ದು ಏನೈತೆ ಬಿಡತ್ತೆ. ನಮ್ಮ ಅತ್ತೆ ಆಗ್ತಿದ್ದವಳು ತಂಗಿ ನೀವು ಏನು ಮಾಡ್ತೀರಿ? ಪರಿಣಾಮ ನೆಟ್ಕಿರಬೇಕಲ್ಲ. ಆಕಿ ನಾನು ಒಪ್ಕೊಳಕ್ಕಿಲ್ಲ. ಅದಕ್ಕೆ ಸಂಕ್ರಿನೇ ಮದುವೆ ಆಮ ಅಂದ್ಬಿಟ್ಟು ಈಕಿನೇ ಒಪ್ತಾವ್ರೆ ನಮ್ಮ ಮನೇಲೆಲ್ಲ. ನಮ್ಮಪ್ಪ ನನ್ನ ತಂಗಿರ್ಗೆಲ್ಲ ಈಕಿ ಕಂಡ್ರೆ ಇಷ್ಟ, ಅದಕ್ಕೆ ಈಕಿನೇ ಮದುವೆ ಆಮ ಅಂತ ಅನ್ಕೊಂಡಿವಿ ಕಣ.
ಬಿಡಲ್ಲ ಮಗ, ಅವ್ವ ಮಕ್ಕಳು ದುರಂಕಾರ. ಇವತ್ತೆಲ್ಲ ನಾಳೆ ಮಟ್ಟ ಹಾಗೆ ಆಗುತ್ತೆ, ಯಾವುದಕ್ಕೆ ತಲೆ ಕೆಡ್ಸ್ಕಂತಿ. ಅಲ್ಲ ಕಣೆ, ನನ್ನ ಸೌಂತಿ ಸ್ವಪ್ನಾತ್ಗಿತ್ತಿ, ಮನೆ ಬಾಗ್ಲ ತಕ್ಕ ಮಂದಿ ನಿಲ್ಸ್ಕೊಂಡು ನನ್ನ ಬಗ್ಗೆ ಏನೋ ಬಗ್ಳಕತ್ತಿ ನೀನು. ಅದ್ರಗಿತ್ತಿ. ನೀನು ಇಲ್ದರ ಸುಪ್ನಾತ್ಗಿತ್ತಿ ಕಣೆ, ಸುಪ್ನಾತ್ಗಿತ್ತಿ ನೀನು ನನ್ನ ಬಗ್ಗೆ ಯಾಕೆ ಮಾತಾಡ್ತಿದ್ದಿ? ಏನಮ್ಮಿ ಮೈಗೆ ಕಡಿತೈತೇನಾ? ಅಕ್ಕ ಅನ್ನೋದು ನೋಡ್ದಂಗ ಮುಂದೆಲ್ಲ ತರ್ಸ್ಕೊಂಡು ಹೋಯ್ತಿ ನೋಡು, ತಿಕ್ಕ ಮುಚ್ಕೊಂಡು ಹೋಗ್ತಿದ್ಯಲ್ಲ ರೋಡಕ್ಕ ಹೋಗಿ. ಏ ಸುಪ್ನಾತ್ಗಿತ್ತಿ, ನಾನಲ್ಲಮ್ಮಿ ಸುಪ್ನಾತ್ಗಿತ್ತಿ. ನಾಚ್ಕಿಲ್ದವಳು ಮಿಂಡ್ರು ಕೊಡ್ತಾವಳು ಎಲ್ಲ ನೀನೇ, ಏಳ್ ಮಿಂಡ್ರಿ ಮಗಳೆಲ್ಲ ನೀನೇ ಕಣೆ. ನನಗೆ ಯಾಕೆ ಹೇಳ್ತಿ ರೋಡಾಗ ನಿಂತ್ಕೊಂಡು ಜಗಳ ಮಾಡ್ತಿ ಏನ ನನ್ನ ಹತ್ರ ನೀನು? ಹ್ಞೂ ಹೌದು ಕಣ, ಕಡಿತೈತಿ. ನನ್ನ ಮಗನು ನನ್ನ ಗಂಡನು ಕರ್ಕೊಂಬಂದಿನಿ ಅಂದ್ರೆ ಮುಂದೆಲ್ಲ ತರ್ಸ್ ಕಿತ್ತಾಕ್ತಾರ ತಿಳ್ಕೊಂಬಿಡೋದ್ನ. ಹ್ಞೂ ಮುರತ್ತು ತಲೆಯಾಕ ಬಣ್ಣ ಹಚ್ಕೊಂಡು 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 ನನಗಿಂತ ಚಿಕ್ಕೋಳಗಿಂತ ಹೆಚ್ಚಾಗಿ ಕಾಣ್ಬೇಕು ಅಂತೇಳಿ. ಹಾಂ ಹಾಂ ಏನು ಸೋಕಿ ಮಾಡ್ತಿಲ್ಲ ಏ ಸುಪ್ನಾತ್ ಕಿತ್ತಿ? ಹೌದು ಕಣೆ, ನಾನು ಹಳ್ಳೆಣ್ಣೆ ಎತ್ತಿನ ಹಳ್ಳೆಣ್ಣೆ ತಲೆಯಾಕ ನಿಂತರ ಕೊಬ್ಬರಿ ಎಣ್ಣೆ ಹೆಚ್ಚಿ ಬೆಳೆಸ್ಕೊಂಡಿಲ್ವೇ, ಬೆಳ್ಳಗೆ ಮಾಡ್ಕೊಂಡಿಲ್ವೇ ನಾನು? ಹಾಂ ಕೈ ಎಣ್ಣೆ ಹಚ್ಚಿ ತಲೆಯಾಕ ಕಪ್ಪು ಮಾಡ್ಕೊ ಕೂತಿರೋದು. ಹ್ಞೂ ನಾನ್ಯಾಕೆ ಮುದಿಯಳಲ್ಲಿ ನಿನಗಿಂತ 15 ವರ್ಷ ಚಿಕ್ಕೋಳು ಕಣೆ, ನನ್ನ ಯಾಕೆ ಹೇಳ್ತಿ? ನಿನ್ನ ಮದುವೆ ಆದ ಆಗ ಟೈಮಾಗ ನಮ್ಮಪ್ಪ ನನ್ನ ಎತ್ತಾನಂತೆ, ನಾನೇ ನಿನಗಿಂತ ಚಿಕ್ಕೋಳು ಕಣೆ. ಅಲ್ಲ ಕಣೆಯವ್ವ, ನೀನು ಯಾಕೆ ಇವ್ರ ಜೊತೆ ಜಗಳ ಮಾಡ್ಕೊಂಡು ನಿಂತಿ? ನಮ್ಮ ಮನೆ ನಮ್ಮನ್ನೇ ಇವ್ರ ಮನೆ ಬಾಗ್ಲ ತಕ್ಕ ಬರ್ಬೇಡ ಅಂತ ಹೇಳ್ತಿ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯವ? ಬಾರವ, ಎದಕ್ಕೆ ಬಂದಿದ್ದಿ? ಓಹೋ, ಇದೊಂದು ಬಂತು. ಅವ್ವ ದೊಡ್ಡ ಬಿಲ್ಡಪ್ಪು, ಇದು ಚಿಕ್ಕ ಬಿಲ್ಡಪ್ಪು. ಬಿಲ್ಡಪ್ ಜಯಮ್ಮ ಅಂತ ಕಟ್ಟವ್ರ ಸರಿಯಾಗಿ ಊರಾಗೆಲ್ಲ ನಿನ್ನ. ಬಿಲ್ಡಪ್ ತಕಂದ್ ತಕಂದ್ ತಕಂದು ಮೈ ತೋರ್ಸೋಂಗ್ ಬಟ್ಟೆ ಹಾಕೊಂಡು ಸುಪ್ನಾಥ್ ಗೀತೆ ಆಡ್ದಂಗೆ ಆಡಕ್ಕ ಸರಿಯಾಗಿ ಹೋಗಿತ್ತಾರಲೇ ನಿನ್ಗೆ ಊರ್ ಮಂದಿ ಎಲ್ಲ ನಿನ್ಗೆ. ನನ್ನ ಜೊತೆಗೆ ಮಾತಾಡೆ, ನನ್ನ ಮಗಳ ಜೊತೆ ಏನೇ ಮಾತಾಡ್ತಿ? ನನ್ನ ಮಗಳು ನೇನೆ ಬಿಲ್ಡಪ್ ಅನ್ನೋ ನೀನು ಜಯಮ್ಮ ಅಂತ ಕಟ್ಟೋದು ಕಣೆ, ಬಿಲ್ಡಪ್ ಅಂತ ಯಾಕೆ ಕರಿತೀಯ ನನ್ನ ಮಗಳನ್ನ? ನನ್ನ ಮಗಳು ಯಾವತ್ತೂ ಬಿಲ್ಡಪ್ ತಕಂದಿಲ್ವೇ? ರಾಜು ವಂಶದವಳು ಅವಳು. ಅವಳಿಗೆ ರಾಜಯೋಗ ಐತಿ, ಚಿಂದಂತ ಗಂಡು ಬರ್ತದೆ ಕಣೆ ನನ್ನ ಮಗಳಿಗೆ, ನೋಡ್ತೀರಿ. ಇನ್ನೇನಂತಾರಮ್ಮಿ, ನಿನ್ನ ಮಗಳು ಬಿಲ್ಡಪ್ ತಕಂತ ತಕಂತ ತಕಂದೆ ತಾನೆ. ಇರೋ ಕೂದಲನ್ನೆಲ್ಲ ಉದುರ್ಸ್ಕೊಂಡಿರೋದು. ನಾನು ಬಾಬ್ ಕಟ್ ಮಾಡಿಸ್ಕೊತೀನಿ, ನಾನು ಕಲರ್ ಮಾಡಿಸ್ತೀನಿ, ಅದು ಮಾಡಿಸ್ತೀನಿ, ಇದು ಮಾಡಿಸ್ತೀನಿ ಅಂತ ಕೆಂಪಣ್ಣ ಕಪ್ಪಣ್ಣ ಬಿಳಿ ಬಣ್ಣ ಎಲ್ಲ ಒಡ್ಸ್ಕೊಂಡು ಒಳ್ಳೆ ಪರಂಗಿ ಥರ ಆದ್ಲು. ಇವಾಗ ನೋಡು, ಪರಂಗಿ ಇಲ್ದಾರ ಕೂದಲಿಲ್ದಾರ ಬಿಲ್ಚಿ ಆಗೋಳೆ, ಬಿಲ್ಚಿ ಈಕಿ.
ಯವ್ವ ಯವ್ವ ಯವ್ವ, ಏನು ಹೆಂಗಸ್ರೋ ಏನೋ ಅಕ್ಕ ತಂಗಿರು ಅಂತ ಬೇಸಿರೋದು ನೋಡಿನಿ. ನೀವು ಹಂಗಲ್ಲ. ಹಾಂ, ಒಳ್ಳೆ ಸಾವು ಸೌತಿರಾರ್ದಂಗೆ ಆಡ್ತೀರಪ್ಪ. ನಾವು ಸುಮ್ಮನೆ ಇಲ್ಲಿ ನಿಂತೀವಲ್ಲ. ಏ ಬಾರೇ ಸಂಕ್ರಿ, ಓಮಂತೆ ಬಾ. ತಾಂಬೂಲ ಕಟ್ಕೊಂಡಿರ್ಬೇಕೇನ ಬಾ ಅಂತೇಳಿ ಒಂದ್ಸರಿ ಹೇಳಿದ್ರೆ ಅರ್ಥ ಹಾಕಿಲ್ಲ, ಬಾ ಓಮಂತೆ. ಹಾಂ, ಅವ್ರ ಅಕ್ಕ ತಂಗಿರು ಹೆಂಗಾರು ಜಗಳ ಮಾಡ್ಕೊಳ್ಳಿ, ಸುಮ್ಮನೆ ಅದೇನೋ ಅಂತಾರಲ್ಲ, ಆಡ್ತಿರೋರ್ ಮಧ್ಯಕ್ಕೆ ಹೋದ್ರೆ ನಮ್ಮ ಮ್ಯಾಗ ಕೆಟ್ಟ ಹೆಸ್ರು. ಸುಮ್ಕ ನಡಿ.
ಹಾಂ ಸರಿ ಮಾವ, ನಡಿ ನಡಿ ಹೋಗೋಣಂತೆ, ನಡಿ ನಡಿ. ಏನಜ ಮಿಂಡ್ರು ಕೊಡ್ತಾನೆ ಮಿಂಡ್ರು ಮುಂಡ ಮಗನ, ಏನು ಹಿಂಗ ಕಣ್ಣ ಹಿಂಗ ದುರ್ಗುಡ್ಕ ನೋಡ್ತಿ, ಏನು ಎದುರ್ಕೊಳಕಿಲ್ಲೇ, ಕಣ್ಗುಟ್ಟಕ್ಕೆ ತಕ್ಬಿಡ್ತೀನಿ ತಿಳ್ಕೊಂಬಿಡು. ಹಾಂ ರತ್ನಕಾಯ ಅಂದ್ರೆ ಏನು ತಿಳ್ಕೊಂಬಿಟ್ಟಿ?
ಹಾಂ, ನಿನ್ನ ಮಗಳಿಗಿಂತ ನೀನೇ ಚೆನ್ನಾಗಿದ್ದೀನಿ, ನಾನು ನಿನ್ನನ್ನೇ ಲವ್ ಮಾಡ್ಬೇಕಿತ್ತು, ನಿನ್ನನ್ನೇ ಮದುವೆ ಆಗ್ಬೇಕಿತ್ತು ಅಂತ ನೋಡ್ತಾವನಿ. ಎಷ್ಟು ಚಂದಿದಿ ನೋಡು ನೀನು.
ಏನ ಈ ಅಮ್ಮನ ಮದ್ವೆ ಆಗ್ತಾನೆ ಈಗ? ಹೆಂಗ್ ಹೇಳಕತ್ತಾನ? ಹಾ, ನನ್ಗ ಹುಚ್ಚಿಡ್ಸಕತ್ತಾನಲ್ಲಪ್ಪ. ಹಾ, ಇವನೇನಪ್ಪ ಇವನು ಚಂಗ್ಲು ಬಿಲ್ಲಿ ಆಗ್ಬಿಟ್ಟವ್ ನೀವು ಊರಾಗ. ಹೆಂಗ್ ಹೇಳ್ತಾನೆ ನೋಡ ಜನಗಳಿದ್ರಿಗೆಲ್ಲ, ಓ ಯಪ್ಪೋ ಇವನು ನಾನು ಮದುವೆ ಆಗುಂಟೆ, ನಾನು ಇವನನ್ನ ಮದುವೆ ಆಗಿ ಚೆನ್ನಾಗಿರೋದುಂಟೆ. ಹೌದು ಕಣಲ್ಲ ರಾಮು, ಆಯಮ್ಮನೆ ಮದುವೆ ಆಗ್ಬಿಡ್ಲ. ಹ್ಞೂ, ಅದ್ ಮಗಳನ್ನು ಕೊಡೋದ ಅತ್ತೆಯನ್ನೇ ಮದುವೆ ಆದ ರಾಮು. ಪೇಪರಲ್ಲಿ ನ್ಯೂಸಲ್ಲಿ ಎಲ್ಲ ಬಂದ್ಬಿಡುತ್ತೆ, ಆಗ್ಬಿಡಲ್ಲ ಸೊಂಕ.
ದೊಡ್ಡ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ದೊಡ್ಡ ಮಗಳು ಬೇಡ, ಅತ್ತೆ ನೀನೇ ಇದ್ರೆ ಸಾಕತ್ತೆ, ಅತ್ತೆ ಅತ್ತೆ ಸೋದರತ್ತೆ ನೀನೇ ನನ್ನ ಪ್ರಾಣತ್ತೆ, ಅತ್ತೆ ಅತ್ತೆ ಸೋದರತ್ತೆ ನೀನೇ ನನ್ನ ಜೀವತ್ತೆ.
ನೋಡಮ್ಮಿ ನೋಡಮ್ಮಿ ಹೆಂಗೆ ಹೇಳ್ತಾವ ನೋಡಮ್ಮಿ. ಫಸ್ಟ್ ನನ್ನ ಮಗ ಹೋಗೋವರೆಗೂ ಇಲ್ಲ ನಿಂತ್ಕೊಂಡ್ ತಿನ್ಕಮ್ಮಿ, ಭಯ ಐತೈತಿ, ಮುಂದೆ ಕಾಲಿಡಕ್ಕೂ ಭಯ ಐತೈತಿ. ಯಪ್ಪ ಇಂಥ ಮಿಂಡ್ರ ಗುಡ್ಸೋಳ ಮಕ್ಕಳನ್ನ ಎಲ್ಲೂ ಕಾಣೈತಕಮ್ಮಿ.
ಅತ್ತೆ ನಿನ್ನ ಮಗಳು ಬೇಡ, ಯಾರು ಬೇಡ, ಹ್ಞೂ ನನಗೆ ನೀನೇ ಸಾಕು ಕಣತ್ತೆ, ಅತ್ತೆ ಅತ್ತೆ.
ಹೋಗೆ ರತ್ನಕ್ಕ ಕೂಗ್ತಾವನಲ್ಲ, ಹೋಗು ನೀನು ಅಳಿಮಯ್ಯ, ನಿನ್ನೆ ಮದುವೆ ಆಯ್ತಾನಂತೆ, ಹೋಗು ಹೋಗು, ಚೆನ್ನಾಗಿ ನೋಡ್ಕೊಂತಾನೆ, ಹೋಗು ಮದುವೆ ಆಗೋಗು. ಏ ಚಿಕ್ಕವ ಸುಮ್ಕ ನಿಂತ್ಕೊಂಡ್ಬಿಟ್ರೆ ಸರಿ, ಇಲ್ಲ ಅಂದ್ರೆ 4 ಕಣ್ಣಾಗಿರೋದು 16 ಕಣ್ಣು ಆಗ್ಬಿಡ್ಬೇಕು, ಹಂಗೆ ಮಾಡ್ಬಿಡ್ತೀನಿ. ಚಸ್ಮದ ಮೇಲೆ ಚಸ್ಮಾ ಹಾಕಬೇಕು ನೀನು, ಕಣ್ ಕಾಣಕ್ಕ ನಿನ್ಗ. ಮುಚ್ಕೊಂಡು ನಿಂತ್ಕ. ಹಾಂ, ಅವನೇನೋ ಉಚಿತ್ ನಂಗಾರ್ತಾನೆ ಅಂದ್ಬಿಟ್ಟು ನೀನು ಆಡ್ತೀಯನ? ಏ ಹೋಗಲ್ಲ ಕಂಡಿವ್ನಿ. ಹಾಂ, ದ್ಯಾವಳ ಮದುವೆ ಆಯ್ತೀರ, ಹೋಗಲ್ಲ, ಹೋಗಿ ಮದುವೆ ಆಗೋಲ್ಲ.
ನಾನು ಯಾಕ ನಿನ್ನ ಬೇಡ ಅಂತಿರೋದು ಗೊತ್ತೇನಾ? ನೀನು ಚಂದಿಲ್ಲ, ನಿಮ್ಮ ಅವ್ವ ಚಂದವಳ, ಅದಕ್ಕೆ ನಿಮ್ಮ ಅವನೇ ಮದುವೆ ಐತಿ ನಾನು. ನಿಮ್ಮ ಅವನ್ ಕೇಳು. ಹ್ಞೂ ಅತ್ತೆ ಮಗಳೇ ಪಿಕ್ಚರ್ಗೆ ಹೋಗಿ ಬಮ್ಮಿ ಅನ್ನೋದು ಬೇಡ, ಅತ್ತೆ ನಿನ್ನೆ ಕರ್ಕೊಯ್ತೀನಿ ಬಮ್ಮಿ ಅಂತ ನಂಗಾಗೈತಿ ಈಗ. ಭಾರತೆ ಬಾ ಕರ್ಕೊಯ್ತೀನಿ, ಭಾರತೆ ಭಾರತೆ ರತ್ನತ್ತೆ ಭಾರತೆ.
ಯವ್ವ ಯವ್ವ ಯವ್ವ, ಈ ಮಿಂಟ್ರು ಕೊಡ್ತಾನೇನಪ್ಪ 7 ಮೀಟ್ರ್ ಮಗ ಇಂಥ ಬುದ್ಧಿ ಕಲ್ತವನ. ಫಸ್ಟು ಇಲ್ಲಿಂದ ಗೋಡೋಗದ ಒಳ್ಳೇದಾಯ್ತಪ್ಪ, ಬೇಡಪ್ಪ ಬೇಡ. ಯವ್ವ ಹೆಂಗೆ ಮಾತಾಡ್ತಾನೆ, ಬಾಯಕ್ಕೆ ಏನು ಇಟ್ಕೊಣ ನಾವು ಮಿಂಟ್ರು ಕುಡ್ಸೋಳ ಮಕ್ಕಳು. ಹಾಂ, ಅತ್ತೆ ನೀನೇ ಬೇಕು ಕನತೆ ಅಂತಾನಲ್ಲಪ್ಪ. ಯವ್ವೋ ಯವ್ವ ಯವ್ವ, ಎದಕ್ಕೆ ಎದಕ್ಕೆ ಓಡೈತಿ, ನಿಂತ್ಕೊಳವ ನಿಂತ್ಕೊಳವ. ನಮ್ಮ ಓದ್ಲು. ಹ್ಞೂ, ಎದುರ್ಕೊಂಡು ಹೋಯ್ತಾಳೆ ಇಂಥವ್ರಿಗೆಲ್ಲ. ನೋಡಪ್ಪ ಅಳಿಮಯ್ಯ ಹೆಂಗೆ ಉರ್ಕೊಂಡು ಹೋಗ್ಬಿಟ್ಲು ನಿನ್ ದೊಡ್ಡತ್ತೆ. ಉರ್ಕಂಡ್ಲು ಉರ್ಕಂಡ್ಲು ಬಿಡಪ್ಪ. ಹಾಂ ಹೋಗು, ಕರ್ಕೊಂಡು ನಿನ್ನ ನೆಂಟ್ರಗಳನ್ನ ಕರ್ಕೊ ಹೋಗು.
ಜಯಮ್ಮ, ಇನ್ಮ್ಯಾಗ ನೀನು ಬೇಡ, ನಿಮ್ಮ ಅವನೇ ಬಿಟ್ಟಾಕ್ತೀನಿ, ನಿಮ್ಮ ಅವನೇ ಲೈನ್ ಹೊಡಿತೀನಿ, ನಿಮ್ಮ ಅವನ್ನೇ ಮದುವೆ ಆಯ್ತೀನಿ ನಾನು. ಹ್ಞೂ ನಿಮ್ಮ ಅಪ್ಪಂಗೆ ಹೇಳ್ಬಿಡು ಡಿವೋರ್ಸ್ ಕೊಟ್ಬಿಡ್ಬೇಕಂತ ಅಂತೇಳಿ, ನಾನು ಮದುವೆ ಆಯ್ತೀನಿ ನಿಮ್ಮ ಅವನ. ಏ ಏನು ಮಕ ನೋಡ್ತಿದ್ದಿ, ನಡಿ ಸಂಕ್ರಿ. ಹಾಂ ನಾ ಮಕ ನೋಡಿದ್ರೆ ಏನು ಬರ್ತಾ, ನಡಿ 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 ಹೋಮಂತ ಇಟ್ಟಿ ತಕೊಂಡಿ.
ಹಾಂ ಹಾಂ ಹೋಗೋಣ, ನಡಿ ನಡಿ ನಡಿ. ಅಲ್ಲಲ್ಲ ಹೌದು ಕಣ, ನನ್ನ ಎಳಿಮಯ್ಯ ಆಗೋನು ಹೇಳಿ ಚಂದ ಐತಿ. ನಾನು ಈ ಥರ ಕೂದ್ಲಾಕಂದ್ರೆ ಎಷ್ಟು ಚಂದ ಕಾಣ್ತೀನಿ, ನಂಗೆ ಈ ಥರ ಏನಾರು ಕೂದ್ಲಿರ್ಬಾರ್ದಿತ್ತ. ಹೆಂಗೆ ಕಾಣ್ತಾವ್ ನೀವು, ಒಳ್ಳೆ ಕೊಂಬೆ ಕೊಂಬೆ ಕಣ್ಣಂಗೆ ಕಾಣ್ತಾವ್ ಇಲ್ಲಪ್ಪೋ ನಾನು. ಹಾಂ, ಈ ಯವ್ವ, ಇದೇನೇ ನಿನ್ನ ವ್ಯವಸ್ಥೆ? ಏನೇ ಕೂದ್ಲಕ್ ಹಾಕಂತಿರೋದು ನೀನು? ಇದೆಲ್ಲ ಸಿಕ್ತು ನಿನ್ಗ? ಒಳ್ಳೆ ಜುಂಗಲಿ ಪುಂಗಲಿ ಹೆಂಗ ಹಾಕೊಂಡಿಯಲ್ಲ ಅಯ್ಯೋ ಹುಚ್ಚುಮಲ್ಲಿ. ಏನೇ ಇದು ಯವ್ವ ನಿನ್ ಕತೆ? ಏನಾರು ಹುಚ್ಚಿಗೆ ಚಿಡ್ದು ಬಿಡ್ತಾ ಹೆಂಗವ ನಿನ್ಗ? ನನಗೆ ಕಿಡಿಯುತ್ತೆ ಹುಚ್ಚು, ನಿನ್ಗಿಡ್ದೈತೇನ ಹುಚ್ಚು? ನನಗೆ ಕಿಡಿಯುತ್ತೆ. ನಾನು ಇನ್ಮ್ಯಾಕ ಇಂಥ ಕೂದ್ಲಾಕಂದು ಚಂದ ಕಾಣಿಸ್ಬೇಕು ಕಣೆ, ಎಷ್ಟು ಚಂದ ಕಾಣಿಸ್ತಾವನಿ ತಾನೇ ನಾನು. ನಾನು ನೋಡಿ ಒಟ್ಟುರಿ ಬತ್ತೈತೆ ತಾನೇ ನಿನ್ಗ? ನೋಡಿ ಎಷ್ಟು ಚೆನ್ನಾಗಿವ್ನಿ ನಾನು ಈ ಜುಟ್ಟಾಗ.
ಇದ್ಯಾವ್ದೋ ಮಗಳೇ ಮನೆಯಾಗ ಯಾವ್ದೋ ಬಂದೈತಿ, ಕುಡ್ದಿದ್ ನಿಸೆ ಎಲ್ಲ ಇಳ್ದೋಯ್ತಲ್ಲಪ್ಪ, ಯಾರೇ ಇವಳು? ಆ ಜುಟ್ಟು ನೋಡಿ ಹೆಂಗೈತಿ ಎಂಬುದು, ಇದು ಇಂಥ ಜುಟ್ಟು ನಾ ಎಲ್ಲೂ ಕಂಡಿಲ್ವಲ್ಲೇ, ಅದು ಯಾವ್ದೋ ಪಾರಿ ನಾವು ಹೆಂಗಿರುತ್ತೆ ಜುಟ್ಟು ಅಂತಿದೆ, ಇವಳು ಯಾರೇ ಮಗಳೇ?
ಇನ್ಯಾರಪ್ಪಯ್ಯ ನೀನೇಂಟ್ರು ಕಣಪ್ಪಯ್ಯ ನೀನೇಂಟ್ರು. ಹಾಂ, ಇಲ್ದೇರ ಅವತಾರದಲ್ಲಿ ಬಂದವಳು ನೋಡು. ಯಾರು ಹಿಂಗೆ ರೆಡಿಯಾಗಿ ಬರ್ತಾರೇನ? ಆ ಮಗಳು ಮದುವೆ ಮಾಡೋ ಟೈಮಾಗ ಈಕಿ ಸೋಕಿ ಮಾಡ್ತಾವಳೆ. ಹಾಂ, ಇವತ್ತೇನಾಯ್ತಂದ್ರೆ ಅಲ್ಲಿ ಇದ್ರು ತಾವು, ಯಾರು ತಾವು ಅಲ್ಲಿ ಇವಳ ತಂಗಿ ಜಲ್ಜಿ, ಹಾಂ ಅವ್ರ ಮನೆ ತಾವು ಅಲ್ಲಿ ಇವನು ರಾಮನುವೆ ಮತ್ತು ಅವರೆಲ್ಲ ನಿಂತಿದ್ರ. ಅವಾಗ ನೀನು ಚೆನ್ನಾಗಿದ್ದೆ ಕಣತ್ತೆ, ನೀನೇ ನನ್ನ ನೆಂಟ್ರು ಕಣತ್ತೆ ಅನ್ಬಿಟ್ಟ. ಅವಾಗಿಂದ ಇಂಥ ಜುಟ್ಟೆಲ್ಲ ಹಾಕೊಂಡವಳು ನೋಡಿ ನೀನೇಂಟ್ರು.
ಏನ ನನ್ನೇನ್ರು ಈ ಥರ ಜುಟ್ಟಕ್ಕಂದವಳೆ? ಅವ್ವೋ ನಂಬುಕೆ ಆಯ್ತಿಲ್ವಲ್ಲವೋ, ಎಷ್ಟು ಚೆನ್ನಾಗಿ ಕಾಣಿಸ್ತಾವಳೆ ನನ್ನ ನೆಂಟ್ರು. ಅಲ್ಲಲ್ಲೇ ರತ್ನಮ್ಮ, ಏ ರತ್ನಿ, ನೋಡಕ್ಕೆ ಒಳ್ಳೆ ತಂತದ ಗೊಂಬೆ ಕಂಡಂಗೆ ಕಾಣ್ತೀಯಲ್ಲ ಈ ಜುಟ್ಟಾಗ ನೀನು. ಮಗಳೇ, ನೀನು ಈಗ ಹೊರಕ್ಕೆ ಹೋಗು, ನಿಮ್ಮ ಅವ್ವನ ಕೂಡ ಒಂಚೂರು ಮಾತಾಡ್ಬೇಕು. ಹೋಗು ಹೋಗು.
ಯಾಕ ಏನು ಮಾತಾಡ್ಬೇಕು? ನನ್ನ ಮುಂದೆ ಮಾತಾಡ. ಹಾಂ, ಅವ್ವ ಹಂಗೆ ಆಗವಳೆ ಅನ್ಬಿಟ್ಟು ಏನು ಒಳ್ಳೆ ಛತ್ರಿ ಬಿಲಿ ಆಟ ಆಡ್ಬೇಡ, ನಗ್ಬೇಡ. ಹುಗಿ ಕ್ಯಾಕ್ರಸಿ ಮೊಕ್ಕೆ ಇಂಥದ್ದೆಲ್ಲ ಹಾಕಂತಾರ ಬಿಡ್ತಾರ ಅಂತೇಳಿ ಹುಗಿಯಪ್ಪ.
ಸುಮ್ಕ ಹೋಗು ಮಗಳೇ. ಹ್ಞೂ, ನಿಮ್ಮ ಅವ್ವನ ಜೊತೆ ನಾನೇನೋ ಮಾತಾಡ್ಬೇಕು. ಹೋಗು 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 ಫಸ್ಟು ಹೋಗು.
ಅಯ್ಯೋ ದೂಕ್ಬೇಡ ಸುಮ್ಕಿರಪ್ಪ, ಹೋಯ್ತೀನಿ. ಅದು ಯಾಕಂಗೆ ದುಕ್ತಿ? ಓ ನೋಡ್ದ ಹೆಂಗೆ ದುಃಖ ನಿಂತ್ಕಂತೀನಿ ನೀರು ಹೋಯ್ತೀನಿ, ಆಯ್ತು ಹೊರಗೆ ತಾನೇ ಹೋಯ್ತೀನಿ ಇರು.
ಹೋಗ ಹೋಗ ಫಸ್ಟು ನೀನು. ಹಾಂ, ನಿಮ್ಮ ಅವ್ವನ ಕೂಡ ಏನೋ ಮಾತಾಡ್ಬೇಕು ನಾನು. ನಿಮ್ಮ ಅವ್ವ ಇವತ್ತು ಗೊಂಬೆ ಕಂಡಂಗೆ ಕಾಣ್ತಾವಳೆ. ಹಾಂ, ನಿಮ್ಮ ಅವ್ವನ ಕೂಡ ಮಾತಾಡ್ಬೇಕು ನಾನು. ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ.
ಹೋಗ ಯಾವಳ ಹಿಂಗೆಲ್ಲ ಆಡಿದ್ರೆ ನನಗೆ ಒಂಥರ ನಾಚಿಕೆ ಆಗುತ್ತೆ. ಹಾಂ, ನೀನು ಹಿಂಗೆ ಆಡೇಳ್ಕೊಂಡು ನಿಂತಿ. ವಯಸ್ಸಾಗಿರೋ ಮಗಳು ಬಂದವಳೆ, ಮಗ ವಯಸ್ಸಿಗೆ ಬಂದವನೇ, ನಮ್ಮ ಕರಿಮಾರ ನೋಡಿ ಎಲ್ಲ ವಯಸ್ಸಿಗೆ ಬಂದವನೇ, ಅವ್ರ ಮುಂದೆ ಹಿಂಗೆ ಆಡಿದ್ರೆ ಹೆಂಗ ಹೇಳು? ಇಡೆಯಕ್ಕಯ್ಯ ನೀನೇನೊಳೆ ಈಗಿನ ಹುಡುಗರು ಆಡ್ದಂಗೆ ಆಡ್ತೀಯಕ್ಕಪ್ಪ. ಹ್ಞೂ, ಊರ್ ಮಂದಿ ನೋಡ್ತಾರ ಆಡ್ಕನಕ್ಕೆ ಈ ಥರ ಬುಡ ಸುಮ್ಕ ಕೈ ಬುಡಯ್ಯ ಬುಡೇ, ಯಾಕೆ ಹಿಂಗೆ ಹಿಡ್ಕಂಡಿ?
ನಂಗೇನೋ ವಯಸ್ಸಾಗಿರೋದು ಈಗಿನ ಹುಡುಗ್ರೆ ತಾನೇ ನಾನುವೇ. ನನಗೆ ಏನು ವಯಸ್ಸಾಗೈತೆ ಹೇಳು? ನೋಡಕ ಒಳ್ಳೆ ಗೊಂಬಿದ್ದಂಗಿಲ್ಲ ಏನೋ ನಾನು. ಹ್ಞೂ, ಗಂಗಪ್ಪಣ ಅಂದ್ರೆ ಸುಮ್ಕಿಯ, ಗಂಗಪ್ಪ ಅಂದ್ರೆ ಊರ್ ಮಂದಿ ಎಲ್ಲ ಅಂತಿರ್ತಾರೆ. ನೀನು ನಿನ್ನ ನೆಂಟ್ರುವೆ ಇನ್ನ ಮದುವೆ ಆಗಿ ಈಗ ಮದುವೆ ಆಗತ್ರ ಇದ್ರಿ, ಹರಿದ್ ಹುಡುಗರ ಥರ ಇದ್ರಿ ಅಂತೇಳಿ. ಅಯ್ಯಯ್ಯೋ, ಇದೇನಪ್ಪ ಏನಪ್ಪ ಮಾಡ್ತಿದ್ದಿ ನಮ್ಮ ಅವ್ವನ ಕೈ ಹಿಡ್ಕೊಂಡು? ಹಾಂ, ನಾನು ಇಂಥವೆಲ್ಲ ನೋಡ್ಬೇಕೇನ ಇಂಥ ವಯಸ್ಸಾಗ? ಯಪ್ಪೋ, ನಿನ್ನ ಮಕ್ಳು ವಯಸ್ಸು ಬಂದವಪ್ಪೋ, ನೀನೇನು ಮಾಡ್ತಿದ್ಯಪ್ಪೋ? ನೋಡಿದ ಮಂದಿ ಆಡ್ಕಂತಾರಪ್ಪೋ. ಏ ಬಡ್ಡೆ ಇಕ್ಲ, ಯಾಕ್ರಲ್ಲ ಬರಕೋತೀವಿ ಒಳಕ? ಹಾಂ, ನಾನೇನೋ ಮಾತಾಡ್ತಿದ್ದೀನಿ ನಿಮ್ಮ ಮೌನ್ ಜೊತೆಕ. ಹಾಂ, ಏನೋ ಕೈ ಹಿಡ್ಕೊಂಬಿಟ್ರೆ ಓ ನನ್ನೇನ್ರ ಕೈ ನಾನು ಹಿಡ್ಕೊಂಡಿದ್ದಾನೆ, ಮಂದಿ ಏನ್ರ ಕೈ ಹಿಡ್ಕೊಂಡಿನೇನ? ಓ ಯಾಕ್ರಲ್ಲ ಹಿಂಗಾಡ್ತೀರಿ? ಹೋಗ್ರಲ್ಲ ಹೊರಕ, ಹೋಗ್ರಲ್ಲ ಫಸ್ಟು.
ಅಲ್ಲ, ಈ ವಯಸ್ಸಾಗ ಮಕ್ಳು ಮದುವೆ ಮಾಡಿ ಮೊಮ್ಮಕ್ಳು ನೋಡೋ ವಯಸ್ಸಾಗ ಇವರಿಬ್ರು ಕೈ ಹಿಡ್ಕೊಂಡು ನಿಂತವ್ರಪ್ಪ. ನೋಡೋದ್ ಮಂದಿ ಆಡ್ಕೊಂಡು ನಗ್ತಾರೇನ ಎಲ್ಲಿಗಿಲ್ಲೇನ ಇವಕ್ಕ? ಹಾಂ, ನಮ್ಮಪ್ಪ ನಮ್ಮವ್ವ ಏನಪ್ಪ ಹಿಂಗಾಗ್ಬಿಟ್ಟವ್ರೆ, ಅಯ್ಯೋ ಭಗವಂತ. ಅಲ್ದಾರ ಭಾಳ ಆಗ್ಬಿಟ್ಟೈತೆ ಕಣ ಬೇ ನಿಂದು. ಹಾಂ, ಊರ್ ಮಂದಿ ಏನಾರ ಅನ್ನಂಗಿಲ್ಲ, ಅದನ್ನೇ ಮನ್ಸಾಗ ಇಟ್ಕೊಂಡು ಹಾಂ ಮಕ್ಳು ಮದುವೆ ಮಾಡೋ ಟೈಮಾಗ ನೀನು ನೋಡಿ ಅಂತ ಸುಪ್ನಾತ್ ಕಿತ್ತಿ ಆಗಿದ್ದಿ. ಹಾಂ, ಊರ್ ಮಂದಿ ನೋಡಿದವ್ರು ಯಾರು ನೋಡ್ಬಿಟ್ರೆ ಆಡ್ಕೊಂಡು ನಕ್ಬಿಡ್ತಾರ, ಇದೇನವ ರತ್ನಕೈ ಇಂಥ ಬುದ್ಧಿ ಕಲ್ತವಳೆ ಅಂತೇಳಿ. ನೋಡ ನೋಡ ಜುಟ್ಟಕ್ಕ ತಲೆಯಾಕ ಹಾಕೊಂಡಿರುದ ಒಳ್ಳೆ ಬಿಚ್ಚಲ ಗೌರಮ್ಮ ಕಣ್ಣಂಗೆ ಕಾಣ್ತಿದ್ದಿ, ಏನು ಚೆನ್ನಾಗ ಕಾಣ್ತಿದ್ದಿ. ಹಾಂ, ನಮ್ಮಪ್ಪ ಎಣ್ಣೆಗೆ ರೊಕ್ಕಿಲ್ಲೇನೋ, ಅದಕ್ಕೆ ಕೇಳಕ ನಿನ್ನ ಹತ್ರ ಮಸ್ಕೊಡಿತಾವನ.
ನಿಮ್ಮವ್ವ ಆಗ ಗಾಬರಿಯಾಗಿ ನಿಂತವಳೆ, ಅವಳಿಗೆ ಏನು ಮಾತಾಡ್ಬೇಕು ಬಿಡ್ಬೇಕಂತ ಗೊತ್ತಾಗ್ತಿಲ್ಲ. ಹೋದ್ರೆ ಸರಿ, ಹಾಂ, ಅಕ್ಕಂಗು ತಮ್ಮಂಗು ಸರಿ ಸರಿಯಾಗಿ ಮಾರಂಗು ನಿನಗೂ ಸರಿ ಸರಿಯಾಗಿ ಬಿದ್ದೋಯ್ತಾವ ನೋಡು. ಹೋಗಂತ ಹೇಳಿತು, ಹೋಗಲ್ಲ ಮಾರ, ಹೋಗಂತ ಹೇಳಿತು. ಕರಿಮಾರ ನನ್ನ ಮಗನ ಬಂದ್ಬಿಟ್ನ ಇಲ್ಲಿ. ಓ ಏನು ಹಂಗ ಹಿಂಗ ಅಂತ ಮಾತಾಡ್ಕೊಂಡು ನನ್ನ ಹೆಂಡ್ರ ಕೈ ನಾನು ಹಿಡ್ಕೊಳಂಗೂ ಇಲ್ಲ. ಏನು ನೀವು ಊಟ ಬಿಟ್ಟವೆ ಬೆಳೆದು ಬಿಟ್ಟವೆ ಅಂದ್ಬಿಟ್ಟು ನನ್ನ ಹೆಂಡ್ರ ಜೊತೆ ನಾನು ಮಾತಾಡಂಗಿಲ್ಲ, ಹೋಗಲ್ಲ.
ನೋಡ್ರಿ ಏಟೈತಿ. ಹಾಂ, ನನಗೆ ದುರಂಕರದಲ್ಲಿ ಮಾತಾಡ್ತಾನೆ ನಮ್ಮಪ್ಪ. ಅಲ್ಲ, ವಯಸ್ಸಾದ ಹೆಣ್ಮಕ್ಳು ಮಗುನ ಮುಂದೆ ಹಿಂಗೆ ಮಾತಾಡಿದ್ರೆ ಮಾಡಿದ್ರೆ ತಾನೇ ಇಂಥವೆಲ್ಲ ಈಗಿನ ಕಾಲದಾಗ ರೇಪು ಅಂತೇವು ಇಂತೇವು ಏನೇನು ನಡೀತಿರವು. ಹಾಂ, ಮಕ್ಳೆದ್ರಿಗೆ ಹೆಂಗಿರ್ಬೇಕಪ್ಪ ಅವ ಹಂಗೆ ಇರ್ಬೇಕು. ಹಿಂಗೆ ಬಿಚ್ಚಲ ಗೌರಮ್ಮಂಗಿದ್ರೆ ನಡೀತವೇನತ್ತ ದರಿದ್ರದವು. ನಮ್ಮಪ್ಪ ನಮ್ಮವನ ನಮ್ಗೆ ಗಿಳಿಯಕ್ಕಿಲ್ಲಕವ.